ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳೆಲ್ಲ ಡಮಾರ್. ರಾಜಕೀಯ ತುಷ್ಟೀಕರಣಕ್ಕಾಗಿ ಉತ್ತಮ ನಾಟಕವಾಡುತ್ತಿರುವ ಸಿಎಂ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕೆಂಡಾಮಂಡಲರಾದ ಹನುಮಂತಪ್ಪ ಆಲ್ಕೋಡ್. ಗ್ಯಾರಂಟಿ ಯೋಜನೆ ಎಂಬ ನಾಮಫಲಕ ಇಟ್ಟುಕೊಂಡು ರಾಜ್ಯದ ಜನರಿಗೆ ವಂಚನೆ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಲೋಕಸಭಾ ಚುನಾವಣೆ ನಂತರ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಪಂಗನಾಮ ಹಾಕಲಿದ್ದಾರೆ ಎಂದು ಆಲ್ಕೋಡ್ ಹನುಮಂತಪ್ಪ ಹೇಳಿದರು. ಶುಕ್ರವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳಿಗೆ ಪಂಗನಾಮ ಹಾಕಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜಕೀಯ ತುಷ್ಟೀಕರಣಕ್ಕಾಗಿ ಉತ್ತಮ ನಾಟಕಗಳನ್ನೇ ಆಡುತ್ತಿದ್ದಾರೆ. ಜನರು ಇದರ ಮರ್ಮವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವೀರಭದ್ರಪ್ಪ ಹಾಲರ್ವಿ, ಎಂಐ ಮುಧೋಳ್, ಗುರುರಾಜ್ ಹುಣಸಿಮರದ್, ವೆಂಕನಗೌಡ ಗೋವಿಂದಗೌಡ್, ಗದಗ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷೆ ಮಂಜುಳಾ ಮೇಟಿ, ಜೆಡಿಎಸ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಶಂಕರಣ್ಣ ಬಾಳಿಕಾಯಿ, ಜಿಎ ಬುರುಡಿ, ಎಂಎಸ್ ಪರ್ವತಗೌಡ, ಪ್ರಕಾಶ್ ದೊಡ್ಡಮನಿ, ವಿನಾಯಕ್ ಪರ್ವತ್, ಶರಣಪ್ಪ ಹೂಗಾರ್, ಜಾಕೀರ್ ಹುಸೇನ್ ಹವಾಲ್ದಾರ್, ಫಕ್ಕೀರಪ್ಪ ತುಳಿ ಹಾಗೂ ಅನೇಕ ಜೆಡಿಎಸ್ ಕಾರ್ಯಕರ್ತರು ಈ ವೇಳೆ ಉಪಸ್ಥಿತರಿದ್ದರು.
ಕೊಟ್ಟಿಲ್ಲ ಸರ್. ಟೆಕ್ನಿಕಲ್ ಓದಿರ್ತಕ್ಕಂಥವ್ರಿಗೆ ಭತ್ಯೆ ಕೊಡ್ತಾರೆ, ಕೊಟ್ಟಿಲ್ಲ ಸರ್. ಇದು ಈ ಥರದ್ದು ಪ್ರೋಗ್ರಾಮು ಇವರು ಇದ್ದಾವೆ ಸರ್. ಇವ್ರು ಹೇಳ್ಯಾರವೆಲ್ಲ ಗ್ಯಾರಂಟಿಗಳು ಸುಳ್ಳಿನ ಗ್ಯಾರಂಟಿಗಳು ಸರ್. ಇವೆಲ್ಲ ಸುಳ್ಳು. ಇವೆಲ್ಲ ಜನರನ್ನು ದಿಕ್ತಪ್ಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವ್ರ ಹತ್ರ ದುಡ್ಡೇ ಇಲ್ಲ, ಬಕ್ಕಸಲ ದಿವಾಳಿ ಎದ್ದೋಗಿದೆ ಸರ್. ಸರ್ಕಾರ ಹಾಳಾಗಿ ಹೋಗೋ ಸ್ಥಿತಿಗೆ ಬಂದಿದೆ ಸರ್. ಈ ರೀತಿ ಆಗಬಾರ್ದಂತ ನಾವು ಕೂಡ ಬಯಸ್ತೀವಿ ಸರ್. ಇದು ಐದು ವರ್ಷ ಚೆನ್ನಾಗಿ ನಡಿಬೇಕು ಅಂತ ಅಂತೀವಿ ಸರ್. ನನಗನ್ನಿಸ್ತದ ಈ ಗ್ಯಾರಂಟಿ ಎಲ್ಲಿ ತನಕ ಇರ್ತದೆ ಸರ್ ಅಂದ್ರೆ ಎಂ ಪಿ ಎಲೆಕ್ಷನ್ ಮುಗಿಯೋ ತನಕ ಅಷ್ಟೇ ಈ ಗ್ಯಾರಂಟಿ. ಎಂ ಪಿ ಎಲೆಕ್ಷನ್ ಮುಗಿದ ತಕ್ಷಣನೇ ಇದು ನಾನು ಗ್ಯಾರಂಟಿ ಆಗ್ತದೆ.
ಬರ್ರಿ ಲೈವಿಗೆ.
ಇದು ಹಂಡ್ರೆಡ್ ಪರ್ಸೆಂಟ್
ಏ ಬಂದ ನಾನು ಬಂದು ಬಂತು.
ಇದು ನಾನು ಗ್ಯಾರಂಟಿ ಆಗ್ತದೆ. ಇಂಥ ಗ್ಯಾರಂಟಿಗಳನ್ನ, ಸುಳ್ಳಿನ ಗ್ಯಾರಂಟಿಗಳನ್ನು ಹೇಳೋದು ಸರಿಯಲ್ಲ ಸರ್ಕಾರ.
ಜಲ್ದಿ ಬರ್ರಿ. ಈ ಜಲ್ದಿ ಕುಂತ ಮಾತಾಡ್ಬೋದು, ಜಲ್ದಿ ಬರ್ರಿ.
ಈ ಥರದ ಮಾತುಗಳನ್ನು ಜನರಿಗೆ ಹೇಳಬಾರ್ದಾಗ್ತದೆ ಸರ್ಕಾರ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಶ್ರೀ ಕುಮಾರ್ ದೇವೇಗೌ ಇದ್ಯಾರು ನಮ್ಮ ಸಿದ್ದರಾಮಣ್ಣವರಿಂದ ಇಂಥ ಏನು ಭರವಸೆಗಳನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಒಬ್ಬ ಉತ್ತಮ ಆಡಳಿತಗಾರ ಅಂತೇಳಿ ತಿಳ್ಕೊಂಡಿದ್ದೀವಿ ನಾವು. ಅವರು ಯಾಕೆ ಹಿಂಗೆ ಮಾಡಿದ್ರು ಅಂತೇಳಿ ನಮಗನ ನಮಗೆ ಭಾಳ ಕೆಟ್ಟ ಅನಿಸ್ತದ. ಅದಕ್ಕೆ ನಾವು ಇವತ್ತು ಜನರಿಗೆ ಇವೆಲ್ಲವನ್ನು ಮನದಟ್ಟು ಮಾಡಿಕೊಡ್ಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ ಅನ್ನೋ ಕಾರಣಕ್ಕಾಗಿ ನಾವು ಈಗ ನಮ್ಮ ಕಾರ್ಯಕರ್ತರ ಸಭೆ ಮಾಡ್ತೀವಿ ಸರ್. ಈಗ ತಾವು ಮತ್ತೆ ಏನೇನು ಅಲ್ಲಿ ಮಸಿದರೆ ಗೊತ್ತಿಲ್ಲ, ಈಗ ಏನು ತಲವಾರು ಏನೇನು ಮಾಡಿಸ್ತೀರಿ ಏನು ಸರ್.